ಮೇಲ್ನೋಟಕ್ಕೆ ಕಂಡಿದ್ದು ರಾಮನಗರ ಜನ ಬಿಡ್ತಿದ್ರು ಬಿಡಲ್ವೋ, ನಾನು ಅದಕ್ಕೆ ಅದಕ್ಕೆ ಹೋಗಲ್ಲ. ನಾನು ಜನ ಒಟ್ಟಾರೆ ಇಡೀ ರಾಜ್ಯದಲ್ಲಿ ಈ ಕಾಂಗ್ರೆಸ್ನವ್ರು ಪಾದಯಾತ್ರೆ ಮಾಡ್ತಿರೋದ್ರ ಬಗ್ಗೆ ಒಂದಿತ್ರ ಬೇಸರ ಆಗಿದೆ, ಛೀಮಾರಿ ಹಾಕ್ತಾ ಇದ್ರು. ಅವ್ರು ಜನ ಬರ್ತಿದ್ದ ಅವ್ರು ಕಾಂಗ್ರೆಸ್ ಕಾರ್ಯಕರ್ತರು ನುಗ್ಗೋರು, ಇಡೀ ರಾಜ್ಯದಿಂದ ಬರೋರು. ಡಿ ಕೆ ಶಿವಕುಮಾರ್ ಮುಂದೆ ಶೋ ಮಾಡಬೇಕು, ಸಿದ್ದರಾಮಯ್ಯ ಮುಂದೆ ಶೋ ಮಾಡಬೇಕು. ಯಾಕೆ ಕಾಂಗ್ರೆಸ್ನವ್ರು ಬಸ್ಗಳು ಬಸ್ ಕಟ್ಟಲೆ ಹೋಗೋರು? ನನಗೆ ಕೆ ಪೆಟ್ರೋಲ್ ಎಲ್ಲ ಫ್ರೀ, ಯಾರ್ಯಾರು ಪಾದಯಾತ್ರೆ ಬರ್ತಾರೆ ಎಲ್ಲರೂ ಫ್ರೀ, ದುಡ್ಡು ಕೊಟ್ಟು ಕರ್ಕೊಂಡು ಹೋಗ್ತಿದ್ರು ಅಂತೆಲ್ಲ ಕೇಳಿದೆ ನಾನು. ಯಾಕೆ ಬೇಕಿತ್ತು? ಶಕ್ತಿ ಪ್ರದರ್ಶನದ ರೂಪನ ಇದು. ಅದಕ್ಕೋಸ್ಕರ ಶಕ್ತಿ ಪ್ರದರ್ಶನ ಅಲ್ಲ ಇದು, ಪೆಟ್ರೋಲ್ ಪ್ರದರ್ಶನ. ಶಕ್ತಿ ಪ್ರದರ್ಶನ ಅಲ್ಲ ಇದು, ದುಡ್ಡಿನ ಪ್ರದರ್ಶನ. ಅದಕ್ಕೋಸ್ಕರ ನಾನು ಹೇಳ್ತಾ ಇದ್ದೀನಿ, ಇಡೀ ರಾಜ್ಯದ ಜನ ನಿಮ್ಮನ್ನು ತಿರಸ್ಕಾರ ಮಾಡಿದ್ದಾರೆ, ಕೇಂದ್ರದಲ್ಲೂ ತಿರಸ್ಕಾರ ಮಾಡಿದ್ದಾರೆ ಕಾಂಗ್ರೆಸ್ ಬೇಡ ಅಂತ, ರಾಜ್ಯದಲ್ಲೂ ಕಾಂಗ್ರೆಸ್ ಬೇಡ ಅಂತ ತಿರಸ್ಕಾರ ಮಾಡಿದ್ದಾರೆ. ಈ ರೀತಿ ಕೋವಿಡ್ ಬಂದಂಥ ಸಂದರ್ಭದಲ್ಲಿ ಜನ ಸಂಕಷ್ಟದಲ್ಲಿರ್ಬೇಕಾದ್ರೆ ನಿಮ್ಮ ರಾಜಕೀಯದ ಆಟ ಆಡಿದ್ರಲ್ಲ, ಇದನ್ನ ನೀವು ಮುಂದಿನ ಚುನಾವಣೆಯಲ್ಲಿ ಖಂಡಿತ ಇದಕ್ಕೆ ಜನ ಸರಿಯಾದ ಉತ್ತರ ಕೊಡ್ತಾರೆ, ಬಿಜೆಪಿಗೆ ಮತ್ತೆ ಬೆಂಬಲ ಕೊಡ್ತಾರೆ. ಈ ನಂಬಿಕೆ ನನಗೆ.
ಸರ್ಕಾರ ಹೊಸ ಯುವ ನೀತಿಯನ್ನ ತರಲು ಉದ್ದೇಶಿಸಿದ್ದು, ಮುಂಬರುವ ವರ್ಷಗಳಲ್ಲಿ ಈ ನೀತಿ ಯುವಕರಿಗೆ ಮಾದರಿ ರೀತಿಯಲ್ಲಿ ಮಾರ್ಗದರ್ಶನ ನೀಡಲಿದೆ ಅಂತ ಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಅವರು ಇಂದು ಸ್ವಾಮಿ ವಿವೇಕಾನಂದರ ನೂರ ಐವತ್ತೊಂಬತ್ತನೇ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ವರ್ಚುವಲ್ ಆಗಿ ಭಾಗವಹಿಸಿ ಮಾತನಾಡಿದರು. ಯುವಕರಿಗಾಗಿ ತತ್ವಾಧಾರಿತವಾದಂತಹ ವೈಚಾರಿಕ ನೆಲೆಯಲ್ಲಿ ಹೆಚ್ಚಿನ ಬೆಂಬಲ, ಪ್ರೋತ್ಸಾಹ ನೀಡಲು ಸರ್ಕಾರ ಸಿದ್ಧವಿದೆ. ಈ ದಿಸೆಯಲ್ಲಿ ವಿಶೇಷ ಯೋಜನೆಯೊಂದನ್ನ ಮುಂದಿನ ಆಯವ್ಯಯದಲ್ಲಿ ತರಲಾಗುವುದು ಅಂತ ಮುಖ್ಯಮಂತ್ರಿಗಳು ತಿಳಿಸಿದರು. ನಮ್ಮ ಜೀವನದಲ್ಲಿ ಸ್ವಾಮಿ ವಿವೇಕಾನಂದರು ಸದಾ ಪ್ರಸ್ತುತವಾಗಿರ್ತಾರೆ. ಸಾರ್ಥಕತೆಯ ಹಾಗೂ ಸಾಧನೆಯ ಬದುಕನ್ನ ನಡೆಸಿ ಹಾಗೂ ಸಾವಿನ ನಂತರವೂ ಬದುಕುವ ರೀತಿಯನ್ನ ತಿಳಿಸಿದ್ದಾರೆ ಎಂದರು.
ಮತ್ತು ಅವರ ವಿಚಾರ ವಿಚಾರಧಾರೆಯಲ್ಲಿ ನಾವು ಕಂಡುಕೊಳ್ತೇವೆ. ಸ್ವಾಮಿ ವಿವೇಕಾನಂದರಿಗೆ ಯಾವುದೇ ವಿಷಯ ಸೀಮಿತ ಅಂತ ಇರಲಿಲ್ಲ. Infinity of thoughts, infinity of approach, ಅದು ಇನ್ಫಿನಿಟಿ ಆಫ್ ಟೈಮ್ ಆಲ್ಸೋ ಇತ್ತು. The boundaries were beyond geographical, the boundaries were beyond time and space.
Mekedatu ಹೆಸರಲ್ಲಿ ಕಾಂಗ್ರೆಸ್ ಕೊರೋನಾ ಹಬ್ಬಿಸುವ ಪಾದಯಾತ್ರೆ ನಡೆಸ್ತಾ ಇದೆ. ಮೊದಲನೇ ಅಲೆ ತಬ್ಲಿಘಿ ಹಬ್ಬಿಸಿದ್ರೆ ಮೂರನೇ ಅಲೆಯನ್ನ ಕಾಂಗ್ರೆಸ್ ಹಬ್ಬಿಸ್ತಾ ಇದೆ. ಮೇಕೆದಾಟು ವಿಷಯದಲ್ಲಿ ಸರ್ಕಾರ ಬದ್ಧವಿದೆ. ಯೋಜನೆ ಅನುಷ್ಠಾನಕ್ಕೆ ನಾವು ಕಟಿಬದ್ಧರಾಗಿದ್ದೇವೆ ಅಂತ ಸಚಿವ ಸುನಿಲ್ ಕುಮಾರ್ ಹೇಳಿದ್ದಾರೆ. ರಾಜ್ಯದಲ್ಲಿ ಕೊರೋನಾ ಹರಡೋದಕ್ಕೆ ಅದಕ್ಕೆ ಕಾಂಗ್ರೆಸ್ ಕಾರಣ ಅಂತ ನಾನು ಆರೋಪವನ್ನ ಮಾಡ್ತೀನಿ. ಈ ನೆಲದ ಕಾನೂನನ್ನ ಕಾಂಗ್ರೆಸ್ ಗೌರವಿಸುವುದಿಲ್ಲ. ಲಸಿಕೆ ಬಂದಾಗ ಲಸಿಕೆಯನ್ನ ತಿರಸ್ಕರಿಸಿದ್ರು, ನೀರಿಗಾಗಿ ಅಲ್ಲ, ನಾಯಕತ್ವಕ್ಕಾಗಿ ನಡೀತಾ ಇರೋ ಪಾದಯಾತ್ರೆ ಅಂತ ಹೇಳಿದ್ದಾರೆ.
ಬೆಂಗಳೂರು ಬಂದು ಬೆಂಗಳೂರಿಗೆ ಈಗಾಗಲೇ ಹತ್ತು ಸಾವಿರ ದಾಟಿದೆ, ಹದಿನೈದು ಸಾವಿರ.
ಬೆಂಗಳೂರಿನಲ್ಲಿ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಇವತ್ತು ಮಂಡ್ಯದಲ್ಲಿ ಜಾಸ್ತಿ ಆಗ್ತಾ ಇದ್ರೆ, ಮೈಸೂರಿನಲ್ಲಿ ಜಾಸ್ತಿ ಆಗ್ತಾ ಇದ್ರೆ, ಬೆಂಗಳೂರಿನಲ್ಲಿ ಇನ್ನಷ್ಟು ಜಾಸ್ತಿ ಆದ್ರೆ ಅದಕ್ಕೆ ಕಾಂಗ್ರೆಸ್ಸೇ ಕಾರಣ. ನಾವು ಆರೋಗ್ಯದ ದೃಷ್ಟಿಯಿಂದ ಏನೇನು ಎಚ್ಚರಿಕೆ ತೆಗೆದುಕೊಳ್ಬೇಕು ನಾವು ತೆಗೆದುಕೊಂಡೇ ತೆಗೆದುಕೊಳ್ತೇವೆ. ಹಾಗಾಗಿ ಇವತ್ತು ರಾಜ್ಯದ ಹಿತ ಮುಖ್ಯ ಅಂತ ಆದ್ರೆ ಈ ರೀತಿಯಾದಂತಹ ಪಾದಯಾತ್ರೆಗಳನ್ನ, ರಾಜಕೀಯ ಮೇಲಾಟಗಳನ್ನ ಕಾಂಗ್ರೆಸ್ ಬಿಡಬೇಕು. ನಾನು ಅದಕ್ಕೆ ಹೇಳಿದ್ದು, ಅವತ್ತು ತಬ್ಲಿಕ್ಗಳ ಬಗ್ಗೆ ಬಹಳ ದೊಡ್ಡ ಆಕ್ರೋಶ ಮೊದಲನೇ ಅಲೆಯಲ್ಲಿ ಬಂದಿತ್ತು. ಮೂರನೇ ಅಲೆಯಲ್ಲಿ ಕಾಂಗ್ರೆಸ್ಸಿನ ಬಗ್ಗೆ ಇದೇ ಆಕ್ರೋಶ ಜನಮಾನಸದಲ್ಲಿ ಬಂದಿದೆ. ಇದನ್ನ ಅರ್ಥ ಮಾಡಿಕೊಂಡು ಪಾದಯಾತ್ರೆಯ ಬಗ್ಗೆ ಮರುಚಿಂತನೆಗಳನ್ನ ಕಾಂಗ್ರೆಸ್ ಮಾಡಬೇಕು.
ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ನರ್ಚರ್ ಅಂತಾರಾಷ್ಟ್ರೀಯ ಶಾಲೆಯ ವತಿಯಿಂದ ಸಂಕ್ರಾಂತಿ ಹಬ್ಬವನ್ನ ಆಚರಿಸಲಾಯಿತು. ಸಂಕ್ರಾಂತಿ ಹಬ್ಬದ ಆಚರಣೆ ಹಿನ್ನೆಲೆ ಶಾಲೆಯ ವಾತಾವರಣ ಸಂಪೂರ್ಣವಾಗಿ ಬದಲಾಗಿತ್ತು. ಸುಗ್ಗಿ ಹಬ್ಬದ ಹಿನ್ನೆಲೆ ನೇಗಿಲು, ಹಸು, ಎತ್ತಿನ ಗಾಡಿ ಮತ್ತು ಹಸಿರು ಚಪ್ಪರ, ತಳಿರು ತೋರಣ, ಒಲೆಯಲ್ಲಿ ಅಡುಗೆ ಮಾಡುವ ವಿಧಾನ ಮತ್ತು ಸುಗ್ಗಿ ಹಬ್ಬದ ಮಹತ್ವವನ್ನು ತಿಳಿಸುವ ಮೂಲಕ ರಂಗೋಲಿ ಹಾಗೂ ಸಾಂಪ್ರದಾಯಿಕ ಉಡುಗೆ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಇನ್ನು ಶಾಲೆಯ ಶಿಕ್ಷಕ ವೃಂದ ಹಾಗೂ ವಿದ್ಯಾರ್ಥಿಗಳು ಸಂಕ್ರಾಂತಿ ಎಲ್ಲರ ಬಾಳಲ್ಲಿ ಖುಷಿ ಮೂಡಿಸಲಿ ಅಂತ ಪ್ರಾರ್ಥಿಸಿದರು.
ದವಸ ಧಾನ್ಯಗಳು ಬೀಳ್ತಾವಲ್ಲ, ಆ ಧಾನ್ಯಗಳನ್ನ ಪೂಜೆ ಮಾಡಿ ಮನೆಗಳ.
It's a change of season. So where the winter is going to be end and it starts with summer. But I take this opportunity to thank our management member, Rajappa sir, Vijay ma'am.
ಚನ್ನರಾಯಪಟ್ಟಣದ ಎಪಿಎಂಸಿ ಆವರಣದಲ್ಲಿ ರಾಗಿ ಖರೀದಿ ಕೇಂದ್ರ ಪ್ರಾರಂಭ ಮಾಡಲಿದ್ದು, ರೈತರು ಮಧ್ಯವರ್ತಿಗಳ ಹಾವಳಿಗೆ ತುತ್ತಾಗದೆ ಉತ್ತಮ ಬೆಲೆಗೆ ರಾಗಿಯನ್ನ ನೀಡಬೇಕು ಅಂತ ಶಾಸಕ ಸಿಎನ್ ಬಾಲಕೃಷ್ಣ ಮನವಿ ಮಾಡಿದ್ದಾರೆ.
ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ರಾಗಿ ಖರೀದಿ ಕೇಂದ್ರಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸಣ್ಣ ಹಿಡುವಳಿದಾರರಿಗೆ ಮಾತ್ರ ಸರ್ಕಾರ ಬೆಂಬಲ ಬೆಲೆ ರೂಪಾಯಿ ಮೂರು ಸಾವಿರದ ಮುನ್ನೂರ ಎಪ್ಪತ್ತೇಳರ ದರದಲ್ಲಿ ರಾಗಿ ಮಾರಾಟ ಮಾಡುವ ಅವಕಾಶ ನೀಡಿರುವುದು ಸರಿಯಲ್ಲ ಅಂತ ಹೇಳಿದ್ರು. ಇದರ ಪ್ರಯೋಜನ ಎಲ್ಲ ರೈತರಿಗೂ ದೊರೆಯುವಂತಾಗಬೇಕು. ಕನಿಷ್ಠ ಐದು ಎಕರೆ ಜಮೀನು ಹೊಂದಿರುವವರಿಗೂ ಇದರ ಲಾಭ ಸಿಗುವಂತಾಗಬೇಕು. ಈ ಸಂಬಂಧ ಮುಖ್ಯಮಂತ್ರಿಗಳಿಗೆ ಮನವಿ ಮಾಡಿ ಹೆಚ್ಚು ಮಂದಿಗೆ ಅವಕಾಶ ಕಲ್ಪಿಸಲಾಗುವುದು ಅಂತ ಹೇಳಿದ್ರು.
T A P C M S ನಿರ್ದೇಶಕರಾದಂತಹ ರಮೇಶ್ ಅವರೇ, ಅನಿಲ್ ಅವರೇ, ಉಪಾಧ್ಯಕ್ಷರಾದಂತಹ ಜಗು ಅವರೇ, ಕೋಟಿ ರೂಪಾಯಿ ಅಂದಾಜು ಮೌಲ್ಯದ ರಾಗಿನ ಖರೀದಿ ಆಗಿದೆ ಈ ಕೇಂದ್ರದಿಂದ. ಬಹುಶಃ ರೈತರಿಗೆಲ್ಲ ಆ ಪೇಮೆಂಟ್ ಕೂಡ ಸರ್ಕಾರದ ವತಿಯಿಂದ ಮೊದಲು ವಿಳಂಬ ಆದ ಒತ್ತಾಯ ಕೂಡ ಆಗಿದೆ. ಈ ಸಾಲನ್ನು ಕೂಡ ಅದೇ ಪ್ರಮಾಣದಲ್ಲಿ ಆಗ್ಬೋದು ಎಂಬತಕ್ಕಂಥ ಒಂದು ನಿರೀಕ್ಷೆಯನ್ನು ಕೂಡ ಇಟ್ಟುಕೊಂಡು ಈ ಒಂದು ಶುಭ ದಿವಸ ಇಲ್ಲಿ ರಾಗಿ ಖರೀದಿ ಕೇಂದ್ರಕ್ಕೆ ಚಾಲನೆಯನ್ನ ಈ ಸಂದರ್ಭದಲ್ಲಿ ನೀಡಿದ್ದೇವೆ. ಇದಾದ ನಂತರ ನುಗ್ಗೇಹಳ್ಳಿ ಎ ಪಿ ಎಂ ಸಿ ಆವರಣದಲ್ಲೂ ಕೂಡ ಒಂದು ರಾಗಿ ಖರೀದಿ ಕೇಂದ್ರ ರೈತರಿಗೆ ಅನುಕೂಲವಾಗುವಂತ ನಿಟ್ಟಿನಲ್ಲಿ ನುಗ್ಗೇಹಳ್ಳಿ ಪಾರ್ಷಿಯಲ್ ಹಿರಿಸೇವೆ, ಪಾರ್ಷಿಯಲ್ ಬಾಗೂರು ಭಾಗದ ರೈತರಿಗೆ ನುಗ್ಗೇಹಳ್ಳಿ ಖರೀದಿ ಕೇಂದ್ರ ಆಗೋದ್ರಿಂದ ಅಲ್ಲೂ ಕೂಡ ಅನುಕೂಲ ಆಗುತ್ತೆ. ಇದರಲ್ಲಿ ಒಂದು ಸ್ವಲ್ಪ ಸಮಸ್ಯೆ ಏನಾಗಿದೆಯಪ್ಪ ಅಂದ್ರೆ, ಮೂರು ಎಕರೆ ಸಣ್ಣ ಹಿಡುವಳಿದಾರರಿಗೆ ಮಾತ್ರ ಇದು ಅವಕಾಶ ಆಗಿರ್ತಕ್ಕಂಥದ್ದೊಂದು ಬೇಸರದ ಸಂಗತಿ. ರೈತರು ಅಂದ್ಮೇಲೆ ಮೂರು ಎಕರೆ, ಆರು ಎಕರೆ, ಏಳು ಎಕರೆ ಎಲ್ಲ ಒಂದೇನೆ, ಅದೊಂದು ಸ್ವಲ್ಪ ಸಮಸ್ಯೆ ಆಗಿದೆ. ಇದ್ರ ಬಗ್ಗೆ ಮಾನ್ಯ ಕೃಷಿ ಸಚಿವರು ಮತ್ತು ಸರ್ಕಾರದ ಗಮನಕ್ಕೂ ಕೂಡ ಕೂಡಲೇ ಎರಡು ಮೂರು ದಿವಸದಲ್ಲಿ ಗಮನಕ್ಕೆ ತರ್ತೀವಿ.
ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಿನ ಹೃದಯವಂತ ರಾಜಕಾರಣಿ, ಜನಪ್ರಿಯ ಮುಖಂಡರಾದ ಸಂಜಯ್ ನಸ್ಟಿ ಅವರು ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾದ ಕಾರಣ ಅವರು ಆದಷ್ಟು ಬೇಗ ಗುಣಮುಖರಾಗಲಿ ಅಂತ ಗಣಪತಿ ದೇವಸ್ಥಾನದಲ್ಲಿ ನಿತ್ಯ ವಿಶೇಷ ಪೂಜೆ ಸಲ್ಲಿಸಲಾಗ್ತಾ ಇದೆ. ನೀಡಸೋಸಿ ರಸ್ತೆಯ ರಾಯಲ್ ಕಾಲೋನಿಯ ಶ್ರೀ ಭಕ್ತ ಗಣಪತಿ ಹಾಗೂ ಜೈ ಹನುಮಾನ್ ಮಂಡಳಿಯವರು ಸಂಜಯ್ ನಸ್ಟಿ ಅವರು ಬೇಗ ಗುಣಮುಖರಾಗಲಿ ಅಂತ ದಿನನಿತ್ಯ ವಿಶೇಷ ಪೂಜಾ ಕಾರ್ಯಕ್ರಮ ನಡೆಸ್ತಾ ಇರೋದು ಗಮನ ಸೆಳೆದಿದೆ. ಈ ಬಗ್ಗೆ ಮಾತನಾಡಿದ ರಾಯಲ್ ಕಾಲೋನಿ ಭಕ್ತ ಗಣಪತಿ ಮಂಡಳಿಯ ಮುಖಂಡರು, ಸಮಾಜ ಸೇವಕ ಸಂಜಯ್ ನಸ್ಟಿ ಅವರಿಗೆ ಅನಾರೋಗ್ಯದಿಂದ ಆಸ್ಪತ್ರೆಗೆ ದಾಖಲಾಗಿರುವ ವಿಷಯ ತಿಳಿದಿದ್ದು, ಸಮಾಜಕ್ಕೆ ಅವರ ಸೇವೆ ಅತಿ ಮುಖ್ಯವಾಗಿದ್ದು ಅವರು ಬೇಗನೆ ಗುಣಮುಖರಾಗಿ ಎಂದು ಪ್ರತಿನಿತ್ಯ ಗಣಪತಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆ ಸಲ್ಲಿಸಲಾಗ್ತಾ ಇದೆ ಎಂದರು.
ಭಕ್ತರಿಗೂ ಏನಪ್ಪಾ ಅಂದ್ರೆ ಅತೀವವಾದಂಥ ಒಂದು ದುಃಖದ ಸಂಗತಿಯಾಗಿದೆ. ಕೆಲವು ಒಂದು ವಾರಗಳ ಹಿಂದೆ ನಮ್ಮ ಆತ್ಮೀಯ ನಾಯಕರು ಹಾಗೂ ಜನರ ಒಂದು ನಾಡಿ ಮಿಡಿತವನ್ನ ಅರಿತಕ್ಕಂಥ ಮಹಾನ್ ವ್ಯಕ್ತಿಯಾದಂಥ ಸಂಜು ಅಣ್ಣ ನಷ್ಟಿಯವರು ಆಸ್ಪತ್ರೆಯಲ್ಲಿ ಇರುವಂತ ವಿಷಯವನ್ನು ಕೇಳಿ ಎಲ್ಲಾ ಭಕ್ತಾದಿಗಳಿಗೆ ಏನಪ್ಪಾ ಅಂದ್ರ ಅತೀವವಾಗಿ ದುಃಖವಾಗಿದೆ. ಅವ್ರು ಏನಪ್ಪಾ ಅಂದ್ರ ಆ ಬರುವಂತ ದಿನಗಳಲ್ಲಿ ಅಂದ್ರ ಮುಂದಿನ ಒಂದು ಹಂತದಲ್ಲಿ ಬೇಗನೆ ಗುಣಮುಖರಾಗಿ ನಮ್ಮೆಲ್ಲರಿಗೆ ಮೊದಲಿನಂತೆ ಏನಪ್ಪಾ ಅಂದ್ರ ಅವರ ಒಂದು ಒಡನಾಟವನ್ನ ನೀಡಿಕೊಟ್ಟು ಹೋಗ್ಲಿ ಅಂತ ಹೇಳಿ ಭಕ್ತರು ಏನಪ್ಪಾ ಅಂದ್ರ ಅವರಲ್ಲಿ ಸ್ವ ಇಚ್ಛೆಯಿಂದ ಏನಪ್ಪಾ ಅಂದ್ರ ನಮ್ಮ ಪ್ರತಿದಿನ ಏನಪ್ಪಾ ಅಂದ್ರ ಸಂಕಲ್ಪವನ್ನ ಮಾಡಿ ಅವರಿಗೆ ಏನಪ್ಪಾ ಅಂದ್ರ ಅಭಿಷೇಕ ಇನ್ನಿತರ ಒಂದು ಕಾರ್ಯಕ್ರಮಗಳನ್ನ ಬರುವಂತ ದಿನಗಳಲ್ಲಿ ಹಮ್ಮಿಕೊಂಡು ಆದಷ್ಟು ಬೇಗನೆ ಏನಪ್ಪಾ ಅಂದ್ರ ಅವ್ರ ಈ ಒಂದು ಜನರ ಒಂದು ಕಾರ್ಯಕ್ಕೆ ಮರಳಿ ಅಂತ ಎಲ್ಲರ ಒಂದು ಆಸೆ ಇದೆ. ಅವರ ಒಂದು ಫಸ್ಟ್ನೇದಾಗಿ ಏನಪ್ಪ ಅಂದ್ರೆ ನಾವು ಗುಡಿಯನ್ನ ಚಾಲೂ ಮಾಡ್ತಕ್ಕಂಥ ವಿಷಯವನ್ನ ಸಂಜು ಅಣ್ಣ ಹತ್ ಅವರ ಹತ್ತಿರ ಕೇಳಿದಾಗ ಅವ್ರು ಏನಪ್ಪಾ ಅಂದ್ರೆ ನೀವು ಮಾಡ್ರಿ, ನೀವು ಇರ್ತಕ್ಕಂಥ ಎಲ್ಲಾ ಕಾರ್ಯಗಳಿಗೆ ಏನಪ್ಪಾ ಅಂದ್ರೆ ನನ್ನ ಬೆಂಬಲ ಐತಂತ ಹೇಳಿ ಕೊಟ್ರು. ಅದೇ ತರನಾಗಿ ಏನಪ್ಪಾ ಅಂದ್ರೆ ನಾವು ಗುಡಿಯ ಒಂದು ದೇವಸ್ಥಾನವನ್ನ ಚಾಲೂ ಮಾಡಿದಾಗಿನ ಹಿಡ್ಕೊಂಡ ಇಲ್ಲಿಯವರೆಗೆ ಏನಪ್ಪಾ ಅಂದ್ರೆ ಅವರ ಕಾರ್ಯ ಏನಪ್ಪಾ ಅಂದ್ರೆ ಅತೀವವಾಗಿ ಶ್ಲಾಘನೀಯವಾಗಿದೆ. ಅವ್ರು ಏನಪ್ಪಾ ಅಂದ್ರ ಮುಂದಿನ ಒಂದು ಹಂತದಲ್ಲಿ ಏನಪ್ಪಾ ಅಂದ್ರ ಬೇಗನೆ ನಮ್ಮ ಜೊತೆಗೆ ಏನಪ್ಪಾ ಅಂದ್ರ ಅವರ ಒಡನಾಟವನ್ನು ಹಂಚಿಕೊಳ್ಳಬೇಕಂತ ನಮಗ ಆಸೆ ಐತಿ. ಆದಷ್ಟು ಬೇಗನ ಅವ್ರು ಏನಪ್ಪಾ ಅಂದ್ರೆ ನಮ್ಮ ಭಕ್ತ ಗಣಪತಿ ಅವರಿಗೆ ಆಯುರ್ ಆರೋಗ್ಯವನ್ನು ಕೊಟ್ಟು ಸದಾಕಾಲ ಕಾಪಾಡಲಿ ಅಂತ ಈ ಒಂದು ಸಂದರ್ಭದಲ್ಲಿ ಕೇಳಿಕೊಳ್ಳುತ್ತೇನೆ.
ಮೆಡಿಲೈಫ್ ಮತ್ತು ಸಿರಿಧಾನ್ಯ ಮಳಿಗೆ ಹಾಸನ. ನಮ್ಮಲ್ಲಿ ಎಲ್ಲ ವಿಧವಾದ ಅತ್ಯುತ್ತಮ ಗುಣಮಟ್ಟದ ಔಷಧಿಗಳು ಹಾಗೂ ಆಯುರ್ವೇದಿಕ್ ಔಷಧಿಗಳು ಮತ್ತು ಕಾಸ್ಮೆಟಿಕ್ಸ್ಗಳು ದೊರೆಯುತ್ತವೆ. ರೂಪಾಯಿ ಇನ್ನೂರು ಮೇಲ್ಪಟ್ಟು ಔಷಧಿ ಖರೀದಿಸಿದ್ರೆ ನಿಮ್ಮ ಮನೆಯ ಬಾಗಿಲು ಉಚಿತವಾಗಿ ವಿತರಣೆ ಮಾಡಲಾಗುವುದು. ಹಾಗೂ ನಮ್ಮಲ್ಲಿ ಶ್ರೀ ಧರ್ಮಸ್ಥಳ ಸಿರಿ ಗ್ರಾಮೋದ್ಯೋಗ ಉತ್ಪನ್ನಗಳಾದ ನವಣೆ, ಹಾರಕ, ಸಜ್ಜೆ, ಸಾಮೆ, ಕೊರಲೆ, ರಾಗಿ, ಊದಲು, ಬರಗು, ಚೋಳ, ಅಕ್ಕಿ ದೊರೆಯುತ್ತವೆ. ಮತ್ತು ವಿವಿಧ ಬಗೆಯ ಸುವಾಸನೆ ಅಗರಬತ್ತಿಗಳು, ಶುಚಿಕಾರಕಗಳಾದ phenyl, floor wash, vehicle wash, hand wash, ಆಹಾರೋತ್ಪನ್ನಗಳಾದ ಕೊಕ್ಕಂ juice, ತೆಂಗಿನೆಣ್ಣೆ, ಜೇನುತುಪ್ಪ, ಉಪ್ಪಿನಕಾಯಿ ಹಾಗೂ ಪುಷ್ಟಿ ಪೌಷ್ಟಿಕ ಬೇಕರಿ ಉತ್ಪನ್ನಗಳು ಮತ್ತು ಸಿರಿಧಾನ್ಯಗಳು ದೊರೆಯುತ್ತವೆ. ಐನೂರು ರೂಪಾಯಿಗಳಿಗಿಂತ ಹೆಚ್ಚು ಖರೀದಿಸಿದ್ರೆ ಹದಿನೈದು ಪರ್ಸೆಂಟ್ ರಿಯಾಯಿತಿ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಇಂದೇ ಭೇಟಿ ನೀಡಿ. ಎಂಡಿ ರಮೇಶ್ ಮಾಲೀಕರು, ಮೆಡಿಲೈಫ್ ಫಾರ್ಮ್ ಮತ್ತು ಸಿರಿಧಾನ್ಯ ಮಳಿಗೆ, ನಂಬರ್ ಬಿ, ಸಿಟಿ ಬಸ್ ನಿಲ್ದಾಣ, ಅರಮನೆ ಹೋಟೆಲ್ ಹತ್ತಿರ, ಹಾಸನ. ಮೊಬೈಲ್ ನಂಬರ್ ಎಂಟು ಎರಡು ಒಂದು ಏಳು ಎರಡು ಒಂದು ಎಂಟು ಏಳು ಐದು ನಾಲ್ಕು.